ಸ್ಥಳವಾಗಿ ನಿಂತಿರುವಂತಹ ಆಕ್ಚುಲಿ ತುಂಬ ಮುದ್ದ ಕಾಣಿಸ್ತಿದ್ದೀರಾ ನೀವು ಸಿನಿಮಾ ನಾವು ಟೀಸರ್ಸ್ ಅಥವಾ ಇದೆಲ್ಲ ನೋಡಿದ್ರೆ ನನಗೆ ಮೇನ್ ಕ್ವೆಶನ್ ಏನು ಅಂದರೆ ಈ ಸಿನಿಮಾದ ಟೀಸರ್ ಇನ್ನು ಯಾಕೆ ಬಂದಿಲ್ಲ ಅದೇನು ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡಿದ್ದಾರೆ ರಿಲೀಸ್ ಆದಮೇಲೆ ಟೀಸರ್ ಕೊಡೋಣ ಅಂತ ಸಿ ರಾಮ್ ಕಾಮ್ಗಳಂದರೆ ಕ್ಯಾರೆಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಮೇಲೆ ಜನ ಕ್ಯಾರೆಕ್ಟರ್ ಮೇಲೆ ಒಂದು ಪ್ರೀತಿ ಬೆಳಿಬೇಕು ಸೊ ಅದರಿಂದ ಟೀಸರ್ ಬದಲು ಈ ಥರ ಕ್ಯಾರೆಕ್ಟರ್ ಟೀಸರ್ಸ್ನ ಬಿಟ್ಟಿದ್ದರು ವೆರಿ ಡಿಫರೆಂಟ್ ಆಗಿದೆ ಇದು ಸೊ ಸಿನಿಮಾ ಬಗ್ಗೆ ಹೇಳಿ ಸರಳವಾಗಿ ಹೇಳಬೇಡಿ ಜಾಸ್ತಿ ಹೇಳಿ ಇದು ಒಂದು ಸರಳ ಪ್ರೇಮ ಕತೆ ಸರಳವಾಗಿ ಹೇಳೋದು ಸೊ ಆಲ್ಮೋಸ್ಟ್ ಈಗ ಒನ್ ವೀಕ್ ಇಂದ ಸಾಕಷ್ಟು ಪ್ರಚಾರ ಮಾಡಿದ್ವಿ ಆಲ್ ಓವರ್ ಕರ್ನಾಟಕ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಬಂತು ಆಮೇಲೆ ಸಾಕಷ್ಟು ಪ್ರೀತಿ ಸಿಕ್ತು ಆಮೇಲೆ ನಮ್ಮ ಇಡೀ ಟೀಮು ಶೂಟಿಂಗ್ ಆದ್ಮೇಲೆ ಇವತ್ತೆ ನೋಡ್ತಾ ಇರೋದು ಎಲ್ಲರನ್ನು ನೋಡೋಕ್ಕೆ ತುಂಬಾ ಖುಷಿ ಆಗ್ತಿದೆ ರಾಮ್ ಕಾಮ್ಗಳಂದರೆ ನನಗೆ ತುಂಬ ಇಷ್ಟ ಯಾಕಂದರೆ ರಾಮ್ ಕಾಮ್ ಏನಂದರೆ ಮನಸ್ಸಿಗೆ ಸಾಕಷ್ಟು ಸಮಾಧಾನ ಕೊಡುತ್ತೆ ಆಮೇಲೆ ಖುಷಿ ಕೊಡುತ್ತೆ ಆಮೇಲೆ ತೃಪ್ತಿ ಕೊಡುತ್ತೆ ಈ ಸಿನಿಮಾ ನೋಡಿ ನನಗೂ ಕೂಡ ಸಾಕಷ್ಟು ಸಮಾಧಾನ ಸಿಕ್ತು ಆಮೇಲೆ ಅತಿಶಯ್ ಅತಿಶಯ್ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ತುಂಬ ಖುಷಿಯಾಯಿತು ನನಗೂ ಅತಿಶಯಗಿರೋ ಡಿಫ್ರೆನ್ಸ್ಗಳೇನೆಂದರೆ ಅತಿಶಯ್ ಬಂದು ಚಿಕ್ಕಪೇಟಲ್ಲಿರೋದು ನಾನು ಸರಾಶಿನಗರಲ್ಲಿರೋದು ಅತಿಶಯ ತುಂಬಾ ಮಾತಾಡ್ತಾನೆ ನಾನೊಂದ್ ಸ್ವಲ್ಪ ಕಮ್ಮಿ ಮಾತಾಡೋದು ಅತಿಶೆ ಅವ್ರ ಅಪ್ಪ ಚಿಕ್ಕಪೇಟೆಯಲ್ಲಿ ಸೀರೆ ಮಾಡ್ತಾರೆ ನಮ್ಮಪ್ಪ ಆಕ್ಟ್ ಮಾಡ್ತಾರೆ ಸೊ ಆದ್ರೆ ಸಿಮಿಲಿಯಾರಿಟೀಸ್ ಅಂದ್ರೆ ನಾನು ಅತಿಶೆ ಇಬ್ರು ತುಂಬಾ ಒಳ್ಳೆಯವರು ಇಬ್ಬರಿಗೂ ಮದುವೆ ಆಗಿಲ್ಲ ಆದ್ರೆ ಅತಿಶಯ ಮದುವೆ ಆಗ್ತಾನ ಅಂತ ನೋಡೋಕೆ ನೀವೆಲ್ಲ ಸಿನ್ಮಾ ಬಂದ್ ನೋಡಿ ಸೊ ಇದೇ ಫೆಬ್ರವರಿ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೊ ಎಲ್ಲರೂ ಸಿನಿಮಾ ಬಂದು ನೋಡಿ ಅತಿಶಯ ಮ್ಯೂಸಿಕ್ ಡಿರೆಕ್ಟರ್ ಆಗಬೇಕು ಅಂತ ಪ್ಲಾನ್ ಮಾಡ್ತಿದ್ದಾನೆ ನಾವು ಆಲ್ರೆಡಿ ನೋಡಿದ್ದೀವಿ ಬಟ್ ಯಾರನ್ನ ಮದುವೆ ಆಗ್ತಾನೆ ಇವ್ರನ್ನ ಅವ್ರನ್ನ ಮಲೈಕ ಸಿಂಗ್ನ ಅಥವಾ ನಮ್ಮ ಸ್ವತಿಷ್ಠ ಮದುವೆ ಆಗ್ತಾನ ಮೊದಲೇ ಜನಕ್ಕೆ ಸಿನಿಮಾಕ್ಕೆ ಬರಲ್ಲ ಇದನ್ನೂ ಹೇಳ್ಬಿಟ್ರೆ ಏನೇ ಸಿನಿಮಾ ಬಂದು ನೋಡ್ತಾರೆ ಸೊ ಎಲ್ಲ ಸಿನಿಮಾಕ್ಕೆ ಬಂದು ನೋಡಲಿ ಓಕೆ ಸೊ ಬೆಂಗಳೂರು ಯಾವ ಯಾವ ಏರಿಯಾದಲ್ಲಿ ಶೂಟ್ ಮಾಡಿದ್ದೀರಾ ನೀವು ಯಾಕಂದರೆ ಚಿಕ್ಕಪೇಟೆ ನಾವು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ತುಂಬ ಏ ನಮ್ಮದಪ್ಪ ಏ ಸಿನಿಮಾ ನೋಡ್ತಾ ಇದ್ದಾಗೆ ಹಾಗೆ ಅನ್ಸುತ್ತೆ ಬೇರೆ ಯಾವ್ಯಾವ ಏರಿಯಾದಲ್ಲಿ ಶೂಟ್ ಮಾಡಿದ್ದೀರಾ ಬೆಂಗಳೂರಲ್ಲಿ ಆ್ಯಕ್ಚುಲಿ ಇದು ನಾವು ಬಾಂಬೆಲ್ ಶೂಟ್ ಮಾಡಿದ್ವಿ ಆಮೇಲೆ ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ವಿ ಮೈಸೂರಲ್ಲಿ ಶೂಟ್ ಮಾಡಿದ್ವಿ ಬೆಂಗಳೂರಲ್ಲಿ ಮೇನ್ ಬಂದು ಚಿಕ್ಕಪೇಟೆಲಿ ಶೂಟ್ ಮಾಡ್ತಿದ್ವಿ ಚಿಕ್ಕಪೇಟೆಯಲ್ಲಿ ಶೂಟ್ ಮಾಡ್ಬೇಕಂದ್ರೆ ಏನಾಗ್ತಿತ್ತು ಅಂದ್ರೆ ಸುನಿ ಅವ್ರಿಗೆ ಊಟ ಅಂದರೆ ತುಂಬಾ ಇಷ್ಟ ಸೊ ಪ್ರತಿದಿನ ದೊಣ್ಣೆ ಬಿರಿಯಾನಿ ದೊಣ್ಣೆ ಬಿರಿಯಾನಿ ತರ್ಸ್ಕೊಡ್ತಾ ಇದ್ರು ಒಂದಿನ ಹೇಳಿದೆ ಸುನಿ ಅವ್ರಿಗೆ ಅವರೇ ಈ ತರ ತರ್ಸ್ಕೊಡ್ತಾ ಇದ್ರೆ ನಂಗೆ ಅಟ್ಲೀಸ್ಟ್ ಒನ್ ಅವರ್ ಎಕ್ಸ್ಟ್ರಾ ಬೇಕು ಯಾಕಂದ್ರೆ ಚಿಕ್ಕಪೇಟೆ ಬಿರಿಯಾನಿ ತಿಂದ್ಮೇಲೆ ನಿದ್ದೆ ಮಾಡಲೇಬೇಕು ಅಂತ ಸೊ ಸುನಿ ಅವ್ರ ಎಷ್ಟು ಆರಾಮ್ ಅಂದ್ರೆ ವಿನಯ್ ನೀನು ಒನ್ ಒನ್ ಅವರ್ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಶೂಟ್ ಬಾ ಅಂತ ಹೇಳ್ತಾ ಇದ್ರು ವಾವ್ ಸರ್ ವಾವ್ ಸರ್ ವೆರಿ ನೈಸ್ ಮೇಡಮ್ ನೀವೇನಾದ್ರು ಬಿರಿಯಾನಿ ತಿಂದೀರಾ ಶೂಟಿಂಗ್ ಟೈಮಲ್ಲಿ ನಿಮಗೂ ಕೊಡ್ಸಿದಾರಾ ಓ ಸೂಪರ್ ಮತ್ತೆ